ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ vachana vaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ 7:45ಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಈಗಿನ ಮಹಾರಾಷ್ಟ್ರದ ನಾಂದೇಡ್ ಜಿಲ್ಲೆಯಲ್ಲಿರುವ ಕಂದಹಾರ್ ಪಟ್ಟಣದಲ್ಲಿ ಉರಿಲಿಂಗದೇವ ಎನ್ನುವ ಶರಣರಿದ್ದರು. ಅವರ ವಚನಗಳು ಉರಿಲಿಂಗದೇವರು ಸದಾ ಶರಣ ಸತಿ ಲಿಂಗಪತಿ ಎನ್ನುವ ಭಾವದಲ್ಲಿದ್ದರು ಎನ್ನುವುದನ್ನು ಸೂಚಿಸುತ್ತದೆ. ಉರಿಲಿಂಗದೇವರ ಲಿಂಗ ಪೂಜೆಗೆ ಅನೇಕರು ಅಡ್ಡಿ ಆತಂಕವನ್ನು ಕೊಟ್ಟರೂ ಅದಕ್ಕೆ ಹೆದರಲಿಲ್ಲ ಎನ್ನುವುದು ಅವರನ್ನು ಕುರಿತು ಅವರ ಶಿಷ್ಯರು ಬರೆದಂತಹ ವಿಚಾರಗಳ ಮೂಲಕ ತಿಳಿಯುತ್ತದೆ. ಒಂದು ಬಾರಿ ಅವರು ವಾಸಿಸುತ್ತಿದ್ದಂತಹ ಪರ್ಣ ಕುಟೀರವನ್ನೇ ಸುಟ್ಟಿ ಹಾಕಿದರೂ ಕೂಡ ಹೆದರದೆ ತಮ್ಮ ಕಾಯಕವನ್ನು ಮುಂದುವರಿಸಿ ಅನೇಕರಿಗೆ ಲಿಂಗ ದೀಕ್ಷೆಯನ್ನು ನೀಡಿದರು. ಅದರಲ್ಲಿ ಅತ್ಯಂತ ಹೆಸರುವಾಸಿ ಉರಿಲಿಂಗ ಪೆದ್ದಿ ಎನ್ನುವಂತಹ ಶರಣರು. ಅವರು ಕಲ್ಯಾಣಕ್ಕೆ ಬಂದು ಮಠವನ್ನು ಕಟ್ಟಿದರು. ಅವರ ಪರಂಪರೆ ಇಂದಿಗೂ ಸಹ ಕರ್ನಾಟಕದಲ್ಲಿ ಮುಂದುವರೆದಿದೆ. ಹಲವಾರು ಉರಿಲಿಂಗ ಪೆದ್ದಿ ಮಠಗಳಿರುವುದನ್ನು ನಾವು ಈಗಲೂ ಕೂಡ ಕಾಣಬಹುದಾಗಿದೆ. ನಂದವಾಡದ ರಾಜ ಜನರಿಗಾಗಿ ಕೆರೆ ಕಟ್ಟಿಸುತ್ತಿದ್ದ. ಅಲ್ಲಿದ್ದ ಒಂದು ದೊಡ್ಡ ಬಂಡೆಯನ್ನು ಒಡೆಯಲು ಸಾಧ್ಯವಾಗಲಿಲ್ಲ. ಉರಿಲಿಂಗದೇವರ ಖ್ಯಾತಿಯನ್ನು ಕೇಳಿದ್ದಂತಹ ರಾಜ ಅವರ ಪಾದಸ್ಪರ್ಶದಿಂದ ಆಗಲಾಗದು ಆಗಬಹುದೆಂದು ಭಾವಿಸಿ ತನ್ನ ಮನವಿಯನ್ನು ಉರಿಲಿಂಗದೇವರಿಗೆ ಹೇಳುತ್ತಾರೆ. ಉರಿಲಿಂಗದೇವರು ತನ್ನ ಶಿಷ್ಯ ಉರಿಲಿಂಗ ಪೆದ್ದಿಯ ಕೂಡ ಬಂದು ತನ್ನ ಶಿಷ್ಯನನ್ನು ಆ ಬಂಡೆಯ ಉಚಿತ ಆಸನದಲ್ಲಿ ಕುಳ್ಳಿರಿಸಿ ತಮ್ಮ ಮನದ ಅಭಿಲಾಷೆಯನ್ನು ಭಗವಂತನಲ್ಲಿ ನಿವೇದಿಸಿಕೊಳ್ಳುತ್ತಾರೆ.
ಉರುಲಿಂಗ ಪೆದ್ದೆಯ ಸಾಧನೆಯ ಫಲ ಬಂಡೆಯ ಕೆಳಗಿನಿಂದ ನೀರು ಹರಿಯಲು ಪ್ರಾರಂಭಗೊಳ್ಳುತ್ತದೆ. ಬಂಡೆಯ ಅಡಿಪಾಯ ಸಡಿಲುಗೊಂಡು ಬಂಡೆಯೇ ಜಾರುತ್ತದೆ. ಇದನ್ನು ಕಂಡಂತಹ ರಾಜನಿಗೆ ಆಶ್ಚರ್ಯವಾಗುತ್ತದೆ. ರಾಜ ಉರುಲಿಂಗದೇವರ ಹೆಸರಿನಲ್ಲಿ ಮಠವನ್ನು ಕಟ್ಟಿಸಿಕೊಡುತ್ತಾನೆ. ಹೀಗೆ ಉರುಲಿಂಗದೇವರ ತಪಸ್ಸಿನ ಶಕ್ತಿ ಅಪ್ರತಿಮವಾದದ್ದು. ಇಂತಹ ಉರುಲಿಂಗದೇವರ 48 ವಚನಗಳನ್ನು ಸಮಗ್ರ ವಚನ ಸಂಪುಟದ 6ನೇ ಆವೃತ್ತಿಯಲ್ಲಿ ಡಾಕ್ಟರ್ MM ಕಲಬುರ್ಗಿರವರು ಸಂಪಾದನೆ ಮಾಡಿ ನೀಡಿದ್ದಾರೆ. ಇಂದಿನ ನುಡಿ ಸಂಚಿಕೆಯಲ್ಲಿ 49ರಲ್ಲಿ ಉರುಲಿಂಗದೇವರ ವಚನಗಳ ವಿಚಾರವನ್ನು ತಿಳಿಯಲು ಪ್ರಯತ್ನ ಮಾಡೋಣ. ಉರುಲಿಂಗದೇವರ ಪ್ರಸಿದ್ಧ ವಚನದ ಮೂಲಕ ಇಂದಿನ ವಿಚಾರವನ್ನು ಪ್ರಾರಂಭಿಸೋಣ. ವಚನ ಹೀಗಿದೆ: ಲೋಕದಂತೆ ಬಾರರು, ಲೋಕದಂತೆ ಇರರು, ಲೋಕದಂತೆ ಹೋಹರು ನೋಡಯ್ಯ, ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಹೋಹರು ನೋಡಯ್ಯ. ಉರುಲಿಂಗದೇವ, ನಿಮ್ಮ ಶರಣರು ಉಪಮಾತೀತರಾಗಿ ಉಪಮಿಸಬಾರದು ನೋಡಯ್ಯ, ಉಪಮಿಸಬಾರದು ನೋಡಯ್ಯ. ಉರುಲಿಂಗದೇವರು ಶರಣರು, ಸಂತರು, ಮಹಾನ್ ಪುರುಷರು ಈ ಲೋಕಕ್ಕೆ ಹೇಗೆ ಬರುತ್ತಾರೆ, ಹೇಗೆ ಇರುತ್ತಾರೆ, ಹೇಗೆ ಈ ಲೋಕವನ್ನು ಬಿಟ್ಟು ಹೋಗುತ್ತಾರೆ ಎನ್ನುವುದನ್ನು ಅತ್ಯಂತ ಸುಂದರವಾಗಿ ತಿಳಿಸುತ್ತಾರೆ. ಅವರು ಹೇಳುತ್ತಾರೆ, ಈ ಲೋಕದಲ್ಲಿನ ಜನರು ತಂದೆ ತಾಯಿಗಳ ಮೋಹದ ಬದುಕಿಗಾಗಿ ಬಂದಂತಹವರು. ಆ ವ್ಯಾಮೋಹದ ಬದುಕಿನ ಪೂರೈಕೆಗಾಗಿ ಈ ಲೋಕದಲ್ಲಿ ಇರುವವರು. ಕೊನೆಗೆ ಎಲ್ಲವನ್ನು ತಮ್ಮವರಿಗಾಗಿ ಬಿಟ್ಟು ಜಗತ್ತಿನ ಒಳಿತಿಗಾಗಿ ಏನನ್ನೂ ಉಳಿಸದೆ ಹಾಗೆಯೇ ಹೋಗುವಂತಹವರು. ಆದರೆ ನಮ್ಮ ಶರಣರು ಮಹಾನ್ ಚೇತನರು, ಅನುಭಾವಿಗಳು, ಲೋಕದ ಸಾಮಾನ್ಯ ಜನರಂತೆ ಈ ಲೋಕಕ್ಕೆ ಬಂದಂಥವರಲ್ಲ, ಈ ಲೋಕದಲ್ಲಿ ಇದ್ದಂಥವರಲ್ಲ, ಈ ಲೋಕದಿಂದ ಹೋದಂಥವರಲ್ಲ. ಅವರು ಈ ಲೋಕದ ಜನರ ಪುಣ್ಯದಂತೆ ಬರುತ್ತಾರೆ, ಜ್ಞಾನದ ಬೆಳಕಿನಂತೆ ಇರುತ್ತಾರೆ. ಎಲ್ಲರಿಗೂ ಶಾಂತಿ, ಸಮಾಧಾನ, ಮುಕ್ತಿಯನ್ನು ಕರುಣಿಸಿ ಈ ಜಗತ್ತನ್ನು ತಾವು ಉಳಿದು ಹೋಗುತ್ತಾರೆ ಎನ್ನುತ್ತಾರೆ ಶರಣ ಉರುಲಿಂಗದೇವರು. ಹೌದು, ಭಗವಂತನ ರೂಪಾಗಿ ಈ ಜಗಕ್ಕೆ ಬಂದು ಈ ಜಗತ್ತಿನಲ್ಲಿರುವಂತಹ ಕಷ್ಟ ಕಾರ್ಪಣ್ಯ, ನೋವು, ನಲಿವು, ದುಃಖಗಳನ್ನು ದೂರ ಮಾಡಿ ಒಂದು ಮಾರ್ಗವನ್ನು ತೋರಿಸಿ ಅವರಲ್ಲಿ ಶಾಂತಿ, ನೆಮ್ಮದಿ, ತೃಪ್ತಿಯನ್ನು ಕರುಣಿಸಿ ಬದುಕಿನಲ್ಲಿ ಬದುಕುವ ಧೈರ್ಯತ್ವವನ್ನು, ವೀರತ್ವವನ್ನು ದಯಪಾಲಿಸಿ, ಮರ್ತ್ಯವೆಂಬುದು ಕರ್ತಾರನ ಕಮ್ಮಟ, ಇಲ್ಲಿಯೇ ನಾವು ಈಸಬೇಕು, ಇದ್ದು ಜಯಿಸಬೇಕು ಎನ್ನುವ ಮೂಲ ತತ್ವವನ್ನು ಸಾರಿ ಸಮಾಜದ ಉಳಿವಿಗಾಗಿ ಶ್ರಮಿಸಿ ಸಮಾಜಕ್ಕೆ ತಮ್ಮನ್ನೇ ಸಮರ್ಪಿಸಿಕೊಂಡು ಈ ಜಗವನ್ನು ಅವರ ದೇಹ ಬಿಟ್ಟು ಹೋದರೂ ಕೂಡ ಅವರು ನೀಡಿದ ಮಾರ್ಗವನ್ನು ಹಿಡಿದು ಅವರ ನೆರಳಿನಲ್ಲಿ ಶಾಂತಿಯಿಂದ ಬದುಕುವವರು ಹಲವರಿದ್ದಾರೆ. ಹೀಗೆ ಉರುಲಿಂಗದೇವರು ಶರಣರ ಮಹಾ ಮಹಿಮಾನ್ವಿತರ ಹಿರಿಮೆಯನ್ನು ಸಾರಿದ್ದಾರೆ. ವಚನ ಬಹಳ ಚೆನ್ನಾಗಿದೆ. ಕೊನೆಗೆ ಅವರು ಹೇಳುತ್ತಾರೆ, ನಿಮ್ಮ ಶರಣರು ಉಪಮಾತೀತರಾಗಿ ಉಪಮಿಸಬಾರದು ನೋಡಯ್ಯ, ಉಪಮಿಸಬಾರದು ನೋಡಯ್ಯ ಎನ್ನುತ್ತಾರೆ. ಹೌದು, ಶರಣರು ಮಹಾನ್ ಪುರುಷರು, ಉಪಮಾತೀತರು, ಅವರಿಗೆ ಅವರೇ ಸಾಟಿ, ಅವರೊಡನೆ ಇತರರ ಹೋಲಿಕೆ ಸಾಧ್ಯವಿಲ್ಲ ಎನ್ನುತ್ತಾರೆ. ಎಂತಹ ಮಾತು ಉರುಲಿಂಗದೇವರದು. ಈ ವಚನ ಅಂದಿನ ಶರಣರು ಅದೆಂತಹ ಧೀಮಂತರು ಎನ್ನುವುದನ್ನು ಸಾರಿ ಹೇಳುತ್ತದೆ. ಹಾಗಾಗಿಯೇ ಸಹಸ್ರ ವರ್ಷಗಳು ಕಳೆದರೂ ಇಂದಿಗೂ ಎಲ್ಲರ ಮನೆ ಮನಗಳಲ್ಲಿ ಶರಣರು ಮತ್ತು ಅವರ ವಚನ ವಿಚಾರಧಾರೆಗಳು ಹಚ್ಚ ಹಸಿರಾಗಿ ನೆಲೆ ನಿಂತಿವೆ. ಇಂತಹ ವಚನಗಳನ್ನು ನಾವು ಮುಂದಿನ ಪೀಳಿಗೆಗಾಗಿ ಕಾಪಾಡುವ ಹೊಣೆ ನಾವು ಹೊರಬೇಕು. ಅವರಿಗೆ ವಚನಗಳಲ್ಲಿನ ಮೌಲ್ಯವನ್ನು ತಿಳಿಸಬೇಕು. ಬದುಕಿನ ದಾರಿಗೆ ಅವುಗಳಲ್ಲಿನ ಬೆಳಕು ಎಷ್ಟು ಮುಖ್ಯ ಎನ್ನುವುದನ್ನು ಮನಗಾಣಿಸಬೇಕು. ಆಗ ಶರಣರ ಶ್ರಮ ಸಾರ್ಥಕವಾಗುತ್ತದೆ. ಉರುಲಿಂಗ ದೇವರ ಚಿಂತನೆ ಬಹಳ ಚೆನ್ನಾಗಿದೆ. ಕೆಲವು ಚಿಂತನೆಗಳನ್ನು ಗಮನಿಸೋಣ. ಒಂದು ವಚನ ಚಿಂತನೆ ಹೀಗಿದೆ. ತೀರ್ಥಯಾತ್ರೆಯಲ್ಲಿ ಕೂಡಿಹನೆಂದು ಏಗೈದು ಓಹ ಪರಿಯ ನೋಡ. ಅಯ್ಯ, ಮನೆಗೆ ಬಂದ ಜಂಗಮಕ್ಕೆ ಇಲ್ಲ ಎಂದು ಜಗಜಾತ್ರೆಯಲ್ಲಿ ಅನ್ನವನ್ನಿಕ್ಕಿದೆಡೆ ಪುಣ್ಯವೆಂಬ ಅಣ್ಣಗಳಿಗೇಕೆ ಸದಾಚಾರ ಉರುಲಿಂಗ ತಂದೆ, ಉರುಲಿಂಗ ತಂದೆ. ಎಂತಹ ವಚನ! ಶರಣ ಉರುಲಿಂಗ ದೇವರ ಚಿಂತನೆ ಬಹಳ ಮಾರ್ಮಿಕವಾಗಿದೆ. ಅವರು ಹೇಳುತ್ತಾರೆ, ಮನುಷ್ಯರು ಭಗವಂತನನ್ನು ಕಾಣುತ್ತೇವೆಂದು ತೀರ್ಥಯಾತ್ರೆಗೆ ಹೋಗುತ್ತಾರೆ, ಅಲ್ಲಿ ಪಡಬಾರದ ಕಷ್ಟಪಡುತ್ತಾರೆ. ತೀರ್ಥಯಾತ್ರೆ ಎಂಬ ಕಷ್ಟದಲ್ಲಿ ಭಗವಂತನನ್ನು ಕೂಡುತ್ತೇನೆ, ಸೇರುತ್ತೇನೆ ಎನ್ನುತ್ತೀರಲ್ಲ, ಇವರ ಬಗ್ಗೆ ನಾನು ಏನು ಹೇಳಲಿ ಎನ್ನುತ್ತಾರೆ ಉರುಲಿಂಗದೇವರು. ಹೌದು, ಪರಮಾತ್ಮ ನಾವಿರುವ ಜಾಗದಲ್ಲೇ ಪ್ರೀತಿ, ಪ್ರೇಮ, ಕರುಣೆ, ಕನಿಕರ, ದಯೆ, ಶಾಂತಿ, ನೆಮ್ಮದಿ ಹೀಗೆ ಸದ್ಗುಣಗಳಲ್ಲಿ ಅಡಕವಾಗಿದ್ದಾನೆ.
ಇಂತಹ ಸದ್ಗುಣಗಳನ್ನು ಬೆಳೆಸಿಕೊಳ್ಳಲು, ಉಳಿಸಿಕೊಳ್ಳಲು ಶ್ರಮಿಸಬೇಕೇ ಹೊರತು ತೀರ್ಥಯಾತ್ರೆ ಎಂಬ ಕಷ್ಟ ಕಾರ್ಪಣ್ಯದಲ್ಲ ಎನ್ನುತ್ತಾರೆ ಉರುಲಿಂಗದೇವರು. ಮುಂದೆ ಹೋಗಿ ಹೇಳುತ್ತಾರೆ, ಮನೆಗೆ ಬಂದ ಜಂಗಮ ಅದಕ್ಕೆ ಅಂದರೆ ಸಮಾಜಕ್ಕೆ ತನ್ನನ್ನೇ ಮೀಸಲಿಟ್ಟವಂಗೆ, ದಯಾವಂತನಿಂಗೆ, ಭಗವಂತನ ರೂಪಿಂಗೆ ಇಲ್ಲ ಎಂದು ದೂರೀಕರಿಸಿ ಮನೆಯಿಂದ ಮನದಿಂದ ಹೊರಗೆ ನೂಕಿ ಎಲ್ಲರೂ ಸೇರಿ ಮಾಡುವಂತಹ ಜಾತ್ರೆಯಲ್ಲಿ ನಿಂತು ಊಟ ಬಡಿಸಿ ನಾನು ಬಡಿಸಿದನೆಂದು, ನಾನು ಪುಣ್ಯಕ್ಕೆ ಹರ್ರೆನೆಂದರೆ ಅದು ಹೇಗೆ ಸಾಧ್ಯ ಎಂದು ಹೇಳಿಬಿಡುತ್ತಾರೆ. ಇಂತಹವರನ್ನು ಸದಾಚಾರಿಗಳು ಎಂದು ಹೇಳಲು ಬರುವುದೇ ಎಂದು ನಮ್ಮನ್ನೇ ಪ್ರಶ್ನೆ ಮಾಡುತ್ತಾರೆ. ಹೌದಲ್ಲವೇ? ನಾವು ಎಲ್ಲಿಯವರೆಗೆ ಪ್ರೀತಿಯನ್ನು ಹಂಚುವುದಿಲ್ಲವೋ ಅಲ್ಲಿಯವರೆಗೆ ದೇವರನ್ನು ಕಾಣಲು ಸಾಧ್ಯವಿಲ್ಲ. ಅದನ್ನೇ ಯೇಸುಕ್ರಿಸ್ತರು ಹೇಳುತ್ತಾರೆ, ಪ್ರೀತಿಯೇ ದೇವರು ಎನ್ನುತ್ತಾರೆ. ಹೌದು, ಇಂತಹದ್ದನ್ನು ನಾವು ಅರಿತು ನಡೆದಾಗ, ಪ್ರೀತಿಯನ್ನು ಹಂಚಿ ಪ್ರೀತಿಯನ್ನು ಗಳಿಸಿದಾಗ ಜಾತಿ ಮತಗಳ ಎಲ್ಲೆಯನ್ನು ಮೀರಿ ನಿಲ್ಲಬಹುದು. ಇದುವೇ ಶರಣರ ಸಂತರ ಮಾರ್ಗವಾಗಿದೆ, ಅನುಭವವಾಗಿದೆ. ಉರುಲಿಂಗ ದೇವರು ಮನಸ್ಸನ್ನು ಸರಿಯಾದ ಸ್ಥಿತಿಯಲ್ಲಿ ಇಟ್ಟುಕೊಳ್ಳಲಿಕ್ಕೆ ಶ್ರಮಿಸಿ, ಅದಕ್ಕಾಗಿ ಪ್ರಯತ್ನಿಸಿ, ಅದುವೇ ನಿಮ್ಮನ್ನು ನಮ್ಮನ್ನು ಪಾರಮಾರ್ಥದೆಡೆಗೆ ಸಾಗಲು ಅನುವು ಮಾಡಿಕೊಡುತ್ತದೆ ಎನ್ನುತ್ತಾರೆ. ಒಂದು ವಚನ ಹೀಗಿದೆ: ಕೂರ್ತಾಗ ಭಕ್ತ, ಮುನಿದಾಗ ಮಾನವ, ಪಾತಕ ನೇನೇತಕ್ಕೆ ಬಾತೆ, ಗೋಸುಂಬೆಯಂತೆ ಎನ್ನ ಮನ ಗಳಿಗೆಗೊಂದು ಪರಿ, ಈಶ್ವರ ನಿಮ್ಮ ಭಕ್ತರ ಉದಾಸೀನವ ಮಾಡಿ ದಾಸೋಹವಿಲ್ಲದ ಅತಿ ದೂಷಕ ದ್ರೋಹಿ ನಾನಯ್ಯ. ಬೇಸೆತ್ತೆ ನೀ ಮನಕ್ಕೆ ಏಸು ಬುದ್ಧಿಯೇ ಹೇಳಿದಡು ಕೇಳದು ನೋಡ, ಈಶಾ ಸಂತೈಸಯ್ಯ ಸಂತೈಸಯ್ಯ ಉರುಲಿಂಗದೇವ. ಇಲ್ಲಿ ಶರಣ ಉರುಲಿಂಗದೇವರು ಈಶ್ವರನಲ್ಲಿ ಅತ್ಯಂತ ದೈನ್ಯತೆಯಿಂದ ಮನವನ್ನು ಸಂತೈಸುವಂತೆ ಬೇಡಿಕೊಳ್ಳುತ್ತಾರೆ. ಅವರು ಹೇಳುತ್ತಾರೆ, ಲಿಂಗವನ್ನು ಪೂಜಿಸುವಾಗ ನಾನು ಭಕ್ತನಂತೆ ಇರುತ್ತೇನೆ, ವೇಷಧಾರಿಯಂತೆ. ಆದರೆ ಅದನ್ನು ಮರೆತು ಈ ಜಗದ ಜಂಜಡಗಳಿಗೆ ಸಿಲುಕಿ ಮುನಿದಾಗ ಹುಲು ಮಾನವನಾಗುತ್ತೇನೆ. ಭಕ್ತ ಏನು ಮಾಡಬಾರದೋ ಅದನ್ನು ಮಾಡಿಬಿಡುತ್ತೇನೆ. ನಾನು ಪಾತಕಿ, ಅಯ್ಯೋ ಇಂತಹವನಾದ ನಾನು ಈ ಬದುಕಿನಲ್ಲಿ ಏಕೆ ಇರಬೇಕು, ಏಕೆ ಜೀವಿಸಬೇಕು ಎಂದು ಬಿಡುತ್ತಾರೆ. ಮುಂದೆ ಹೋಗಿ ಹೇಳುತ್ತಾರೆ, ಗೋಸುಂಬೆಯಂತೆ ಎನ್ನ ಮನ ಗಳಿಗೆಗೊಂದು ಪರಿಯಾಗುವುದು ನೋಡ. ಹೌದು, ಮನುಷ್ಯ ಇಹದ ಬದುಕಿಗಾಗಿ ಹೇಗೆ ಗೋಸುಂಬೆ ಎನ್ನುವಂತಹ ಪ್ರಾಣಿ ತನ್ನ ಉಳಿವಿಗಾಗಿ ಬೇಲಿಯ ಬಣ್ಣಕ್ಕೆ ತನ್ನ ಬಣ್ಣವನ್ನೇ ಬದಲಿಸಿಕೊಂಡು ಅದರ ಮೂಲಕ ತನ್ನ ಇರುವನ್ನೇ ಮರೆಮಾಚಿ ಬೇಟೆಯಾಡುತ್ತಾ ತನ್ನನ್ನೇ ತಾನು ರಕ್ಷಿಸಿಕೊಳ್ಳುವ ಹಾಗೆ ತನ್ನ ನಡವಳಿಕೆಗಳನ್ನೇ ಬದಲಿಸಿಕೊಳ್ಳುತ್ತಾ ತನ್ನ ವ್ಯಕ್ತಿತ್ವವನ್ನೇ ಹಾಳಿ ಮಾಡಿಕೊಳ್ಳುತ್ತಾನೆ ಎಂದು ಬಿಡುತ್ತಾರೆ ಈ ಮನುಷ್ಯನ ಬಗ್ಗೆ. ಮುಂದೆ ಹೋಗಿ ಹೇಳುತ್ತಾರೆ, ನನ್ನ ಬದುಕಿಗಾಗಿ ಇತರರಿಂದ ಕಿತ್ತು ತಿನ್ನುತ್ತಾ ಯಾರಿಗೂ ಏನೂ ನೀಡದೆ ದ್ರೋಹಿಯಂತೆ ನಾನಿದ್ದೇನೆ ಅವರು ಹೇಳಿಕೊಳ್ಳುವಂಥ ಮಾತು. ಇದಕ್ಕೆಲ್ಲ ಎನ್ನ ಮನಸ್ಸೇ ಕಾರಣ. ಒಳಿತನ್ನು ಮಾಡುವಂತಹ ಮಾನಸಿಕ ಸ್ಥಿತಿ ನನ್ನಲ್ಲಿಲ್ಲ. ಇಂತಹ ಮನಸ್ಸಿನಿಂದ ನಾನು ಬೇಸತ್ತಿದ್ದೇನೆ. ಎಷ್ಟು ಹೇಳಿದರೂ ಈ ಮನಸ್ಸು ನನ್ನನ್ನು ಸರಿಪಡಿಸಲು ಬಿಡಲುತ್ತಿಲ್ಲ. ಈ ಮನಸ್ಸಿನಿಂದ ನಾನು ಸರಿಯಾಗಲು ಸಾಧ್ಯವಾಗುತ್ತಿಲ್ಲ. ಹೇಗಾದರೂ ಎನ್ನ ಮನಸ್ಸನ್ನು ಶುದ್ಧ ಮಾಡಿ ನನ್ನನ್ನು ನಿನ್ನ ಪಾದಕ್ಕೆ ದಿವ್ಯನನ್ನಾಗಿ ಮಾಡಿಕೋ ಎಂದು ಉರುಲಿಂಗದೇವರು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾರೆ. ಇಲ್ಲಿ ಒಂದು ವಿಚಾರವನ್ನು ನಾವು ಗಮನಿಸಬೇಕಾಗಿದೆ. ಉರುಲಿಂಗದೇವರು ಬಸವಣ್ಣನವರು ಹೇಗೆ ಬೇರೆಯವರ ಮನಸ್ಥಿತಿಯನ್ನು ತನ್ನದೇ ಮನಸ್ಥಿತಿ ಎಂದು ತಿಳಿದು ವಚನಗಳನ್ನು ಬರೆದಿದ್ದಾರೆ, ಹಾಗೆಯೇ ಇಲ್ಲಿಯೂ ಕೂಡ ಉರುಲಿಂಗದೇವರು ತಮ್ಮ ಬಗ್ಗೆ ತಾನು ಹಾಗೆ ಮಾಡುತ್ತಿದ್ದೇನೆ ಮಾಡುತ್ತಿದ್ದೇನೆ ಎಂದು ಬರೆದುಕೊಳ್ಳುತ್ತಾರೆ. ನಾವು ಸರಿಯಾಗಿ ಎನ್ನುವ ಬದಲು ನನ್ನನ್ನು ಇಂತಹ ಪರಿಸ್ಥಿತಿಯಿಂದ ಸರಿಪಡಿಸು ಎನ್ನುವುದು ನಿಜ ಶರಣನ ರೀತಿಯಾಗಿದೆ. ಹೌದು, ಇದು ಶರಣರು ತಮ್ಮಲ್ಲಿ ತಾವು ಕಂಡಂತಹ ನಿಜ ಸತ್ಯವಾಗಿದೆ. ಉರುಲಿಂಗದೇವರು ಭಗವಂತ ಪ್ರತಿಯೊಬ್ಬರಿಗೂ ಅವರೇ ಹೇಗೆ ಕಾಣಬಯಸುತ್ತಾರೋ ಹಾಗೆ ಕಾಣುತ್ತಾನೆ. ಹಾಗಾಗಿಯೇ ದೇವರಿಗೆ ಹಲವು ಮುಖಗಳು, ಹಲವು ನಾಮಗಳು ಎಂದು ಬಿಡುತ್ತಾರೆ. ಅವರ ಒಂದು ವಚನದಲ್ಲಿ ಇದನ್ನು ಹೇಳಲು ಪ್ರಯತ್ನ ಮಾಡಿದ್ದಾರೆ. ಅವರು ಹೇಳುತ್ತಾರೆ, ಅವರಾರ ಪರಿಯೆಲ್ಲ ಯಮ್ಮನಲ್ಲನು, ವಿಶ್ವವೆಲ್ಲವೂ ಸತಿಯರು, ಸೋಜಿಗದ ಪುರುಷನು ಇವನು, ಅವರವರ ಪರಿಯಲ್ಲೇ ಅವರವರ ನೆರೆವನು, ಅವರವರಿಗವರಂತೆ ಸುಖಮಯನು ನೋಡ, ಅವರೆಲ್ಲರ ವಂಚಿಸಿ ಎನ್ನನ್ ಅಗಲದ ಪರಿಯ ನೋಡ ಕೆಳದಿ, ನೀನೊಳ್ಳಿದಳಾದಡೆ ಮಹಾಮಂತ್ರವ ಜಪಿಸು, ನಿನ್ನನ್ ಅಗಲನು ನಿನ್ನಾಣೆ ಉರುಳಿಲಿಂಗದೇವ ತನ್ನಾಣೆ ನೋಡ ಕೆಳದಿ ತನ್ನಾಣೆ ಕೆಳದಿ.
ಈ ವಚನದಲ್ಲಿ ಉರುಲಿಂಗ ದೇವರು ಶರಣ ಸತಿ ಲಿಂಗಪತಿ ಭಾವವನ್ನು ತೋರ್ಪಡಿಸಿದ್ದಾರೆ. ಭಗವಂತನನ್ನು ನಲ್ಲ ಎಂದು ಕರೆದಿದ್ದಾರೆ. ಹಾಗೆ ಉಳಿದವರನ್ನ ಕೆಳದಿ ಅಂದರೆ ಗೆಳತಿ ಎಂದು ಸಂಬೋಧನೆ ಮಾಡಿದ್ದಾರೆ. ಅವರು ಹೇಳುತ್ತಾರೆ, ಈ ಜಗತ್ತಿನಲ್ಲಿ ಇರುವವರೆಲ್ಲರೂ ಎನ್ನ ನಲ್ಲನಿಗೆ ಅಂದರೆ ಎನ್ನ ಒಲುಮೆಯ ಗಂಡನಿಗೆ ಸತಿಯರು. ಎನ್ನ ಗಂಡ ಸೂಜಿಗದ ಪುರುಷ, ಅಂದರೆ ನಮಗೆಲ್ಲ ಆಶ್ಚರ್ಯವನ್ನು ಉಂಟು ಮಾಡುವಂತಹವ, ಎಲ್ಲನ್ನು ಆಕರ್ಷಣೆ ಮಾಡುವಂತಹವ ಎನ್ನುತ್ತಾರೆ. ಹೌದು, ಭಗವಂತನೇ ಹಾಗೆ ಎಲ್ಲರೊಳಗಿದ್ದು ಎಲ್ಲರನ್ನ ಉದ್ಧರಿಸುವ ಬೆಳಕು. ಉರುಲಿಂಗದೇವರು ಹೇಳುತ್ತಾರೆ, ಅವರವರ ಪರಿಯಲ್ಲೇ ಅವರವರ ನೆರೆವನು ನೋಡ. ಅಂದರೆ ಪ್ರತಿಯೊಬ್ಬ ಭಕ್ತನು ಭಗವಂತನನ್ನು ಯಾವ ರೂಪದಲ್ಲಿ ಅಪ್ಪಿಕೊಳ್ಳಲು ಒಪ್ಪಿಕೊಳ್ಳಲು ಬಯಸುತ್ತಾನೋ ಅದರಂತೆ ಆ ರೂಪದಲ್ಲೇ ಭಕ್ತನನ್ನು ಆಲಂಗಿಸಿ ಅಪ್ಪಿ ಪಾರಮಾರ್ಥದ ಸುಖವನ್ನು ಉಣಿಸುವವನು ಎನ್ನುತ್ತಾರೆ. ಹೌದು, ಇದೇ ನಿಜ, ಇದೇ ನಿಜತತ್ವ. ಇಂತಹದನ್ನು ಮನುಷ್ಯರು ಅರಿಯಬೇಕಿದೆ. ಈ ಜಗತ್ತಿನಲ್ಲಿ ಭಗವಂತನನ್ನು ಪೂಜಿಸುವ ವಿಧಾನ ಬೇರೆ ಬೇರೆ, ರೂಪ ಬೇರೆ ಬೇರೆ, ಆದರೆ ಅವೆಲ್ಲವೂ ಒಬ್ಬನೇ ಭಗವಂತನ ನಾನಾ ಮುಖಗಳು ಅಷ್ಟೇ. ಭಕ್ತ ಕಂಡಂತೆ ಭಗವಂತನಿದ್ದಾನೆ. ಇದನ್ನು ಅರಿಯದೆ ಆ ದೇವನನ್ನವ ಈ ದೇವನಿನ್ನವ ಎಂದು ದೇವರಿಗಾಗಿ ಒಡೆದಾಡುತ್ತಿರುವವರು ಮೂರ್ಖರಲ್ಲದೆ ಇನ್ನೇನು? ಅವರದೆಂತಹ ಭಕ್ತರಪ್ಪರು? ಸಾಧ್ಯವಿಲ್ಲ. ಇದು ಉರಿಲಿಂಗ ದೇವರ ಉನ್ನತವಾದಂತಹ ಚಿಂತನೆಯಾಗಿದೆ. ಇದೇ ಎಲ್ಲ ಶರಣರ ಚಿಂತನೆಯೂ ಕೂಡ. ಉರುಲಿಂಗದೇವರು ಮುಂದೆ ಹೇಳುತ್ತಾರೆ, ಮಹಾಮಂತ್ರವ ಜಪಿಸು ನಿನ್ನನ್ ಅಗಲನು ನಿನ್ನಾಣೆ ಉರುಲಿಂಗದೇವ ತನ್ನಾಣೆ ಕೆಳದಿ. ಇಲ್ಲಿ ಕೆಳದಿ ಎಂದು ಕರೆಯುತ್ತಾರೆ. ಪರಮಾತ್ಮನನ್ನು ಬಿಟ್ಟು ಉಳಿದವರೆಲ್ಲ ಕೆಳದಿ ಎನ್ನುತ್ತಾರೆ. ಹೌದು, ಗೆಳತಿ. ಪ್ರತಿಯೊಬ್ಬರು ಭಗವಂತನಿಗೆ ಸತಿಯಾದ ಮೇಲೆ ನಾವೆಲ್ಲ ಹೆಣ್ಣು. ಭಗವಂತನೊಬ್ಬನೇ ಉತ್ತಮ ಪುರುಷ. ಹಾಗಾಗಿ ಭಕ್ತರೆಲ್ಲರೂ ನಮಗೆ ಗೆಳತಿಯರು. ಹೇಗಿದೆ ಉರುಲಿಂಗ ದೇವರ ಶುದ್ಧ ಭಾವತ್ವ. ಅವರು ಎಲ್ಲ ಗೆಳತಿಯರಿಗೆ ಹೇಳುತ್ತಾರೆ, ಓಂ ಎನ್ನುವುದು ಅವನ ನಾಮ, ಅದೊಂದು ಈ ಜಗತ್ತಿನ ಮಹಾಮಂತ್ರ. ಅದನ್ನು ಪ್ರತಿದಿನ ಜಪಿಸಿರಿ, ಆಗ ಅವನು ನಿಮ್ಮನ್ನು ಎಂದಿಗೂ ಬಿಡನು, ನಿಮ್ಮೊಡನೆ ಸದಾ ನಗು ನಗುತ್ತ ಇರುವನು ಎನ್ನುತ್ತಾರೆ. ಹೌದು, ಇದು ಸತ್ಯ. ಓಂಕಾರವನ್ನು ಪ್ರೀತಿ ಪ್ರತಿ ಶ್ಲೋಕದಲ್ಲಿಯೂ ಎಲ್ಲೆಡೆ ಬಳಸಿರುವುದನ್ನು ನಾವು ಕಾಣುತ್ತೇವೆ.
ಓಂಕಾರವನ್ನು ಜಪಿಸುವುದರಿಂದ ಮನಕ್ಕೆ ನೆಮ್ಮದಿ, ಶಾಂತಿ ದೊರೆಯುತ್ತದೆ. ಓಂಕಾರದಲ್ಲಿ ಮನ ಮಿಲನವಾದರೆ ಪುರುಷನ ವ್ಯಕ್ತಿತ್ವವೇ ಬದಲಾಗಿ ಬಿಡುತ್ತದೆ. ಇದು ಭಾರತೀಯ ಪರಂಪರೆಯಲ್ಲಿ ಅನುಚಾನವಾಗಿ ಅಡಕವಾಗಿದೆ. ಇಂತಹ ಓಂಕಾರವನ್ನು ಉರುಲಿಂಗದೇವರು ಮಹಾಮಂತ್ರವೆಂದಿದ್ದಾರೆ. ಮತ್ತೊಂದೆಡೆ ಉರುಲಿಂಗದೇವರು ಭಗವಂತನ ಕಾಣುವಿಕೆಯನ್ನು ತಮ್ಮ ವಚನದಲ್ಲಿ ಹೀಗೆ ಬರೆದು ಬಿಟ್ಟಿದ್ದಾರೆ. ಅವರು ಹೇಳುತ್ತಾರೆ, ಅಂತರಂಗದಲ್ಲಿ ಆವರಿಸಿ ಬಹಿರಂಗದಲ್ಲಿ ತೋರುವೆ, ಕಂಗಳ ಕೊನೆಯಲ್ಲಿ ಮೂರುತಿಯಾಗಿ ಮನದ ಕೊನೆಯಲ್ಲಿ ತೋರುವೆ, ಎನ್ನ ಬ್ರಹ್ಮರಂಧ್ರದಲ್ಲಿ ತೋರುವ ಪರಂಜ್ಯೋತಿ ನೀನು ಉರುಲಿಂಗದೇವ ಉರುಲಿಂಗದೇವ ಎಂದು ಹೇಳುವ ಮೂಲಕ ಪರಮಾತ್ಮನ ಇರುವಿಕೆ ಹೇಗಿರುತ್ತದೆ ಎನ್ನುವುದನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅವರು ಹೇಳುತ್ತಾರೆ, ಭಗವಂತ ಎಮ್ಮ ಅಂತರಂಗದಲ್ಲಿ ಆವರಿಸಿ ನಂತರ ಬಹಿರಂಗದಲ್ಲಿ ಕಾಣಿಸಿಕೊಳ್ಳುತ್ತಾನೆ ಎನ್ನುತ್ತಾರೆ. ಇದರರ್ಥ ಯಾವ ವ್ಯಕ್ತಿಯಲ್ಲಿ ಭಗವಂತನ ಸಾಕ್ಷಾತ್ಕಾರವಾಗುತ್ತದೋ ಆಗ ಆ ವ್ಯಕ್ತಿಯ ಗುಣ, ನಡತೆ, ರೀತಿ, ನೀತಿ ಎಲ್ಲವೂ ಕೂಡ ಬದಲಾಗುತ್ತದೆ. ಅವನ ಮಾತಿನಲ್ಲಿ ಮಧುರತ್ವ ಇರುತ್ತದೆ, ಮೌಲ್ಯವಿರುತ್ತದೆ. ಅವನ ನಡವಳಿಕೆಯಲ್ಲಿ ಶಾಂತತ್ವ, ಸಮಾಧಾನವಿರುತ್ತದೆ. ಅವನ ಇರುವಿಕೆಯಲ್ಲಿ ಆನಂದವಿರುತ್ತದೆ. ಅವನು ಪ್ರತಿಯೊಂದರಲ್ಲೂ ಸಂತೃಪ್ತ ಭಾವವನ್ನು ಕಾಣುತ್ತಾನೆ. ಹೀಗೆ ಭಗವಂತ ವ್ಯಕ್ತಿಯಲ್ಲಿ ಸೇರಿದರೆ ಅದು ಹೊರಗೆ ಪ್ರಕಟಗೊಳ್ಳುತ್ತದೆ ಎನ್ನುತ್ತಾರೆ ಉರುಲಿಂಗದೇವರು. ಮುಂದೆ ಹೇಳುತ್ತಾರೆ, ಕಂಗಳ ಕೊನೆಯಲ್ಲಿ ಮೂರುತಿಯಾಗಿ ನೆಲೆಸಿ ಮನದ ಕೊನೆಯಲ್ಲಿ ತೋರುವಂತಹವನಾಗುತ್ತಾನೆ ಎನ್ನುತ್ತಾರೆ. ಅಂದರೆ ಮೊದಲು ಪರಮಾತ್ಮನನ್ನು, ಅವನ ರೂಪನ್ನು ಕಣ್ಣುಗಳಿಂದ ದೃಷ್ಟಿಸಿ ನೋಡುತ್ತಾ ಅವನನ್ನು ನಮ್ಮ ಕಣ್ಣುಗಳಲ್ಲಿ ಸದಾ ಇರುವಂತೆ ಮಾಡಿಕೊಳ್ಳಬೇಕು. ಆಗ ಆ ಭಗವಂತ ತನಗೆ ತಾನೇ ನಮ್ಮ ಮನದಲ್ಲಿ ನೆಲೆಸಿ ಮನಸ್ಸಿನಲ್ಲಿನ ವ್ಯಾಕುಲತೆ ಹೋಗಿ ಚಿತ್ತದಲ್ಲಿ ಪ್ರಶಾಂತತೆ ಮೂಡಿ ಮನ ಮೌನಗೊಂಡು ಪರಮ ಪುರುಷ ಪರಮಾತ್ಮ ನೆಲೆಗೊಳ್ಳುತ್ತಾನೆ ಎನ್ನುತ್ತಾರೆ. ಎಂತಹ ವಿಸ್ತಾರವಾದಂತಹ ವಿಶಿಷ್ಟವಾದಂತಹ ಮಾತು ಇದೊಂದು ನಿಜವಾಗಲೂ ವೈಜ್ಞಾನಿಕವಾದಂತಹ ವಿಧಾನ. ಇದನ್ನೇ ಇಷ್ಟಲಿಂಗ ಪೂಜೆ ಎನ್ನಲಾಗಿದೆ. ಇಷ್ಟಲಿಂಗವನ್ನು ಕರದಲ್ಲಿ ಸ್ಥಾಪಿಸಿ ಅದನ್ನೇ ತದೇಕ ದೃಷ್ಟಿಯಿಂದ ನೋಡುತ್ತಾ ಉಸಿರು ಉಸಿರಿನಲ್ಲಿ ಲಿಂಗದ ನೆನಹನ್ನ ಪ್ರತಿಷ್ಠಾಪಿಸಿ ನಂತರ ಸರ್ವಾಂಗದಲ್ಲಿ ಪರಮಾತ್ಮನ ಭಾವತ್ವ ನೆಲೆಗೊಳಿಸುವುದೇ ಲಿಂಗ ಪೂಜೆಯಾಗಿದೆ. ಇದನ್ನೇ ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ ಎಂದು ತ್ರಿಲಿಂಗ ಪೂಜೆಯ ಮೂಲಕ ಮನವನ್ನು ಎತ್ತರದ ಸ್ಥಿತಿಗೆ ಕೊಂಡೊಯ್ಯುವಂತಹ ವಿಚಾರ ಅಡಕವಾಗಿದೆ. ಒಂದೆಡೆ ಉರಿಲಿಂಗ ದೇವರು ಇಂತಹ ಲಿಂಗ ಪೂಜೆ ಇರಬೇಕಾದರೆ ಎಲ್ಲೆಲ್ಲಿಯೋ ಹೋಗಿ ಮಾನಸಿಕ ಚಂಚಲತೆಗೆ, ಕಷ್ಟಗಳಿಗೆ ಒಳಗಾಗುವುದು ಏಕೆ ಎಂದು ತಮ್ಮ ವಚನದಲ್ಲಿ ಕೇಳಿಕೊಂಡಿದ್ದಾರೆ. ವಚನ ಹೀಗಿದೆ: ಅಂಗದ ಮೇಲೆ ಲಿಂಗ ದೇವನಿದ್ದಂತೆ ಇತರ ಸ್ಥಾವರ ಲಿಂಗಕ್ಕೆ ಹೋಗಿ ಹೋಗಿ ದೇವರ ಕಂಡೆನೆಂದು ನಲಿದು ಉಲಿಯುತ್ತಿಪ್ಪ ಸಲಹೆ ಮನುಜರುಗಳಿಗೆ ಉಪದೇಶವ ಮಾಡುವ ಗುರುವಿಂಗೆ ಪುಣ್ಯದ ಬಟ್ಟೆಯ ಕೊಡ ಉರಿಲಿಂಗ ತಂದೆ, ಪುಣ್ಯದ ಬಟ್ಟೆಯ ಕೊಡ. ಇಲ್ಲಿ ಶರಣ ಉರಿಲಿಂಗ ದೇವರು ಹೇಳುತ್ತಾರೆ, ಭಗವಂತನನ್ನೇ ಚುಳುಕಾಗಿ ನಮ್ಮ ಕರಸ್ಥಲದಲ್ಲಿ ಇಟ್ಟುಕೊಂಡು ಪೂಜಿಸುತ್ತಾ ಅವನಲ್ಲೇ ಎಲ್ಲವನ್ನು ಕಾಣುವ ಭಾವ ಭಕುತಿಯನ್ನು ಬಿಟ್ಟು ಎಲ್ಲೋ ದೂರದಲ್ಲೋ ಬೆಟ್ಟದಲ್ಲೋ ಗುಡಿಯಲ್ಲೋ ಮಂದಿರದಲ್ಲೋ ಕಾಡಿನಲ್ಲೋ ಭಗವಂತನಿದ್ದಾನೆಂದು ಅಲ್ಲಿ ಹೋಗಿ ಅಲ್ಲಿನ ಲಿಂಗಕ್ಕೆ ಎರಗಿ ಅಲ್ಲಿ ದೇವರನ್ನು ಕಂಡೆ ಎಂದು ನಲಿದು ಕುಣಿದು ಕುಪ್ಪಳಿಸಿ ಹಬ್ಬ ಮಾಡುವ ಮನುಜರಿಗೆ, ಅಂತಹ ಮನುಜರಿಗೆ ಉಪದೇಶ ಮಾಡುವಂತಹ ಗುರುವಿಗೆ ಪುಣ್ಯದ ಬಟ್ಟೆಯ ಕೊಡು, ಅಂದರೆ ನಿಜತ್ವದ ದಾರಿಯನ್ನು ತೋರಿಸು ಎಂದು ಶರಣ ಉರುಲಿಂಗ ದೇವರು ಬೇಡಿಕೊಳ್ಳುತ್ತಾರೆ. ಹೌದು, ಪ್ರಸ್ತುತ ಸಮಾಜದಲ್ಲಿ ಮಾಡಬಾರದ ಅನಾಚಾರವ ಮಾಡಿ ದೇವರ ಗುಡಿಗೆ ಹೋಗಿ ದೇವರಿಗೆ ಚಿನ್ನ ಆಭರಣವ ಧರಿಸಿ ವೈಭವೋಪೇತವಾಗಿ ಪೂಜಿಸುತ್ತಿರುವುದನ್ನು ನಾವು ಕಾಣಬಹುದಾಗಿದೆ. ಈ ಮೂಲಕವಾದರೂ ಅವರು ತಮ್ಮ ಅನಾಚಾರದಿಂದ ಹೊರಗೆ ಬಂದಿದ್ದಾರೆಯೇ ಎಂದರೆ ಇಲ್ಲ, ಇನ್ನಷ್ಟು ಮಗದಷ್ಟು ಹೆಚ್ಚೇ ಇದೆ. ಇದಕ್ಕೇಕೆ ದೇವರ ಪೂಜೆ? ಪಾಪದ ಕೆಲಸಗಳಿಗೆ ನಿಧಾನವಾಗಿ ಆದರೂ ಕರ್ಮಫಲ ಅನುಭವಿಸಿಯೇ ತೀರಬೇಕಾಗುತ್ತದೆ. ಇದು ಸತ್ಯ ಎನ್ನುತ್ತದೆ ಭಗವದ್ಗೀತೆ. ಇಂತಹ ವಿಷಯಗಳನ್ನು ತಿಳಿದಿದ್ದರೂ ಕೂಡ ಮನುಷ್ಯ ಅದೇ ದಾರಿಯಲ್ಲಿ ಸಾಗುತ್ತಿದ್ದಾನೆ. ಇಂತಹವರಿಗೆ ಗುರುಗಳು ಎನ್ನುವವರು ಆಶೀರ್ವಾದ ಮಾಡುತ್ತಾರೆ. ಇದನ್ನೇ ಇಲ್ಲಿ ಉರಿಲಿಂಗ ದೇವರು ಹೇಳುತ್ತಾರೆ. ಇಂತಹ ಗುರುಗಳಿಗೆ ಸರಿಯಾದ ದಾರಿಯನ್ನು ತೋರಿಸು ಎಂದು ಕೇಳಿಕೊಳ್ಳುತ್ತಾರೆ. ಎಂತಹ ವಿಚಾರ, ಎಂತಹ ಮಾರ್ಮಿಕವಾದಂತಹ ಮಾತುಗಳು. ಉರಿಲಿಂಗ ದೇವರು ಭಗವಂತನಲ್ಲಿ ಅನನ್ಯತೆಯಿಂದ ಬೇಡಿಕೊಳ್ಳುತ್ತಾರೆ. ಅವರ ಬೇಡಿಕೆ ಹೀಗಿದೆ: ಇನಿಯ ನೆನಗೆ ನೀನು ಇನ್ನೇನ ನೊಂದ ನಾನರಿಯೇ, ನೀ ನುಡಿಸಲು ನುಡಿವೆನು, ನಡೆಸಲು ನಡೆವೆನು, ನೀನಿಲ್ಲದರಿಯೇನು ನಲ್ಲ ನೀ ಕೇಳ, ನೀನೇ ಗತಿ ನೀನೇ ಮತಿ, ನಿನ್ನ ಆಣೆಯಯ್ಯ ಉರ್ಲಿಂಗದೇವ ಉರ್ಲಿಂಗದೇವ.
ಎಂತಹ ದೀನತೆಯ ಮನವಿ ಉರುಲಿಂಗದೇವರದು. ಇಲ್ಲಿ ಭಗವಂತನನ್ನು ಇನಿಯ ಎನ್ನುತ್ತಾರೆ. ನನಗೆ ಬೇಕಾದವ, ನನ್ನನ್ನು ಆಲಂಗಿಸಿ ಮುದ್ದಾಡುವವ, ಎನ್ನ ಗಂಡ, ಇದನ್ನು ಬಿಟ್ಟು ನನಗೆ ಅವನ ಬಗ್ಗೆ ಏನೂ ತಿಳಿಯದು ಎಂದು ಬಿಡುತ್ತಾರೆ. ನೀ ಏನು ಮಾತನಾಡಿಸುತ್ತೀಯೋ ಅದನ್ನೇ ನಾನು ಮಾತನಾಡುತ್ತೇನೆ. ನೀ ನನ್ನನ್ನು ಹೇಗೆ ನಡೆಸುತ್ತೀಯೋ ಹಾಗೆ ನಾನು ನಡೆಯುತ್ತೇನೆ. ನೀ ನಿಲ್ಲದೆ ನನಗೆ ಒಂದು ಹೆಜ್ಜೆ ಮುಂದಿಡಲು ಕೂಡ ಸಾಧ್ಯವಿಲ್ಲ ಎಂದು ಬಿಡುತ್ತಾರೆ ಉರುಲಿಂಗದೇವರು. ಮುಂದೆ ಹೋಗಿ ಹೇಳುತ್ತಾರೆ, ಎನ್ನ ನಲ್ಲನೆ ನೀ ಕೇಳು, ಎನಗೆ ನೀನೇ ದಾರಿ, ನೀನೇ ಎಲ್ಲ, ನೀನೇ ನನ್ನನ್ನು ಮುಂದಿಗೆ ಸಾಗಿಸುವಂತಹವ, ಇದೇ ನಿನ್ನಾಣೆ, ಕರುಣಿಸು ತಂದೆ, ದಯತೋರು. ಹೀಗೆ ಉರುಲಿಂಗದೇವರು ಎಲ್ಲವನ್ನೂ ಭಕ್ತನಿಗೆ ಭಗವಂತನಿಗೆ ಅರ್ಪಿಸಿ ನೀ ತೋರಿದಂತೆ ನಾ ಸಾಗುವೆ ಎಂದು ಬಿಡುತ್ತಾರೆ. ಹೌದು, ಇಂತಹ ನಿಲುವಿನೆಡೆಗೆ ನಾವು ಸಾಗಬೇಕು. ಎಲ್ಲವನ್ನೂ ಭಗವಂತ ನೋಡಿಕೊಳ್ಳುತ್ತಾನೆ ಎಂದು ತೀರ್ಮಾನಿಸಿ ನಾವು ನಮ್ಮ ಶುದ್ಧ ಕಾಯಕದಲ್ಲಿ ತೊಡಗಿಸಿಕೊಳ್ಳಬೇಕು. ಆಗ ಮಾತ್ರ ಭಗವಂತ ನಮಗೆ ನೆಮ್ಮದಿಯ ಶಾಂತಿಯ ಜೀವನ ಕರುಣಿಸಬಲ್ಲ. ಮತ್ತೊಂದು ವಚನದಲ್ಲಿ ಹೀಗೆ ಹೇಳುತ್ತಾರೆ, ಊರ್ಲಿಂಗದೇವ, ನಿನ್ನನ್ನು ಅಗಲದ ಪರಿಯನು ಹೇಳುವೆನು ಕೇಳು, ನಿನಗೆ ಸಖಿಯೇ. ಉರ್ಲಿಂಗದೇವ ಎಂಬುದೇ ಮಂತ್ರ, ಉರುಲಿಂಗದೇವ ಎಂಬುದೇ ಯಂತ್ರ, ಉರುಲಿಂಗದೇವ ಎಂಬುದೇ ತಂತ್ರ, ಉರುಲಿಂಗದೇವ ಎಂಬುದೇ ವಶ್ಯ, ಉರುಲಿಂಗದೇವ ಉರುಲಿಂಗದೇವ ಎನ್ನುತ್ತಿದ್ದೇನೆ ಎಂದು ಬಿಡುತ್ತಾರೆ. ಎಂತಹ ಪ್ರೀತಿ! ಇದುವೇ ನಿಜವಾದಂತಹ ಭಗವಂತನ ಮೇಲಿನ ಪ್ರೀತಿ, ಇದುವೇ ನಿಜ ಭಕ್ತಿ. ಅವರು ಹೇಳುತ್ತಾರೆ, ಭಗವಂತನ ನಾಮವೇ ಎನಗೆ ಮಂತ್ರ, ಅದುವೇ ತಂತ್ರ, ಅದುವೇ ಯಂತ್ರ, ಅದುವೇ ನನ್ನನ್ನು ವಶಪಡಿಸಿಕೊಳ್ಳುವಂತಹ ನಿಜ ಭಾವತ್ವ ಎಂದು ಬಿಡುತ್ತಾರೆ. ಹಾಗಾಗಿ ನಾನು ನಿಮ್ಮ ನಾಮದಲ್ಲಿ ಸದಾ ಇರುವೆ ಎನ್ನುತ್ತಾರೆ. ಇದನ್ನೇ ಕನಕದಾಸರು, ಪುರಂದರದಾಸರು, ದಾಸಶ್ರೇಷ್ಠರೆಲ್ಲ ತಮ್ಮ ಕೀರ್ತನೆಗಳಲ್ಲಿ ಸಾರಿ ಸಾರಿ ಹೇಳಿದ್ದಾರೆ. ಹೌದು, ಭಗವಂತನ ನಾಮ ಎಂದರೆ ಭಗವಂತನ ಸದ್ಗುಣಗಳನ್ನು ಸದಾ ಪರಿಪಾಲಿಸುವುದೇ ಆಗಿದೆ. ಆಗ ಮಾತ್ರ ಪರಮಾತ್ಮನ ಗುಣಗಳು ನಮ್ಮೊಳಗೆ ಲೀನಗೊಂಡು ಪರಮಾತ್ಮನ ಚಿದ್ರೂಪವಾಗಲು ಸಾಧ್ಯವಾಗುತ್ತದೆ. ಉರುಲಿಂಗದೇವರ ಮತ್ತೊಂದು ಇಂತಹದ್ದೇ ವಚನದೊಂದಿಗೆ ಈ ದಿನದ ನುಡಿ ಸಂಚಿಕೆಯನ್ನು ಪೂರ್ಣಗೊಳಿಸುತ್ತಿದ್ದೇನೆ. ವಚನ ಹೀಗಿದೆ: ಹಾಡುವೆ ನಲ್ಲನ, ಬೇಡುವೆ ನಲ್ಲನ, ಕೂಡುವೆ ನಲ್ಲನ, ನಿಚ್ಚ ನಿಚ್ಚ ನೋಡ.
ಅವನೇ ಸಖ ನೆನಗೆ, ಅವನೇ ಸುಖವೆನಗೆ, ಅವನೇ ಪ್ರಾಣವು ಕೇಳಲೇ ಕೆಳದಿ, ಉರುಲಿಂಗ ದೇವನು ಎನಗೆ ಸಂಜೀವನ ಕೇಳದಿ ಸಂಜೀವನ. ಎಂತಹ ಮಾತು ಉರುಲಿಂಗ ದೇವರು. ಉರುಲಿಂಗ ದೇವರು ಯಾವಾಗಲೂ ನಿನ್ನನ್ನು ಹಾಡುತ್ತೇನೆ, ನಿನ್ನಲ್ಲೇ ಬೇಡಿಕೊಳ್ಳುತ್ತೇನೆ, ನಿನ್ನನ್ನೇ ಕೂಡಿಕೊಳ್ಳುತ್ತೇನೆ, ನೀನೇ ಎನಗೆ ಸಖ, ನೀನೇ ಎನಗೆ ಸುಖ, ನೀನೇ ಎನಗೆ ಪ್ರಾಣ, ಹೀಗೆಲ್ಲ ಹೇಳುತ್ತಾರೆ. ಕೊನೆಗೆ ಹೇಳುತ್ತಾರೆ, ನೀನು ನನಗೆ ಸಂಜೀವಿನಿ ಎಂದು ಬಿಡುತ್ತಾರೆ. ಎಂತಹ ಮಾತುಗಳು ಉರುಲಿಂಗದೇವರು. ಇಂತಹ ಭಾವತ್ವದೆಡೆಗೆ ಹೋದಾಗ ನಮಗೂ ಕೂಡ ಶಾಂತಿ, ನೆಮ್ಮದಿ, ಕರುಣೆ, ತೃಪ್ತಿ ಇವೆಲ್ಲ ದೊರೆಯುತ್ತದೆ ಎನ್ನುವಂತಹ ಮಾತುಗಳನ್ನು ಹೇಳುತ್ತಾ ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡುತ್ತಿದ್ದೇನೆ. ಸರ್ವರಿಗೂ ಕೂಡ ಧನ್ಯವಾದಗಳು. ಓಂ ಶ್ರೀ ಗುರುಬಸವಲಿಂಗಾಯ ನಮಃ.
ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ vachana vaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ 7:45 ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.